ದೇವರೇ ಕೊಡುವವನು ನೀನೇ ಕಸಿದುಕೊಳ್ಳುವವನು ಸಂಸಾರವನ್ನ ಸಾಗಿಸಬೇಕೆಂಬ ನನ್ನ ಆಸೆಯನ್ನ ಬೆಂಕಿಗೆ ಆಹುತಿಯನ್ನಾಗಿ ಮಾಡುವ ಬೆಂಕಿಗೆ ಆಹುತಿಯನ್ನಾಗಿ ಮನೆಗಾದರೂ ನನ್ನ ಕಂದನ ಮುಖವನ್ನು ನೋಡಿ ಆದರೂ ನನಗಾದ ದುಃಖವನ್ನ ಮರೆಯೋಣವೆಂದರೆ ಮಗು ನನ್ನಿಂದ ದೂರವಾಗಿ ನನಗೆ ಬಂದರು ವಿಪರೀತವಾದ ಜ್ವರದಿಂದ ಬಳಲುತ್ತಿದ್ದರೂ ಸಹ ನನ್ನ ಕಂದನನ್ನ ಬದುಕಿಸಲು ಆಗದಂತಹ ತೃಷ್ಟಿ ತಾಯಿಯ ಜನ್ಮಕ್ಕೆ ಲೇ ನಿರ್ಮಲ ದಿನವಿಡಿ ಅತ್ತು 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 ನನ್ನ ಮನೆಯನ್ನೇ ನರಕದ ಕೋಪವಾಗಿ ಮಾಡಿರುವಲ್ಲೇ ಗಯ್ಯಾಳಿ ಸ್ವಾಮಿ ದಿನ ನನ್ನನ್ನ ಹಿಂಸಿಸಿ ಹಿಂಸಿಸಿ ಚಿತ್ರ ಹಿಂಸೆಯನ್ನ ಕೊಡುವ ಬದಲು ಒಂದೇ ಒಂದೇ ಒಂದು ಸಲ ನನ್ನನ್ನ ಕೊಂದು ಗಂಟದಿಂದ ಮರಣ ಹೊಂದಿದೆ ಎಂಬ ಮುಕ್ತಿಯಾದರೂ ಸಿಗಬಹುದು ಸ್ವಾಮಿ ಮುಕ್ತಿಯಾದರೂ ಸಿಗಬಹುದು ರಕ್ತ ನಿರ್ಮಲ ನಿನಗೆ ಮುಕ್ತಿ ಕಾಣಿಸಬೇಕೆಂದೇ ನಾನು ಬಂದಿರುವೆ ನೀನು ಬದುಕಿದ್ದರೆ ನನಗೆ ಯಾವ ಸುಖವು ನೀವು ನನ್ನ ಸಾವಲ್ಲ ಹೀನ ವಿಚಾರವಾದರೂ ನಿಮ್ಮ ತಲೆಯಲ್ಲಿ ಬಂದು ದಾದರೂ ಹೇಗೆ ಸ್ವಾಮಿ ಅದು ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ಮಾಂಗಲ್ಯವಲ್ಲ ಕಟ್ಟಬೇಕಾದರೆ ಹೇಳಿದಂತಹ ನುಡಿಗಳನ್ನಾದರೂ ಸ್ವಲ್ಪವಾದರೂ ನೆನಪಿಸಿಕೊಳ್ಳಿ ಸ್ವಾಮಿ ನೆನಪಿಸಿಕೊಳ್ಳಲು ಕರ್ಮೇಚ ಅರ್ಥೇಚ ನಿಮಗೆ ನೆನಪಿಲ್ಲವೇ ಸ್ವಾಮಿ ನೆನಪಿಲ್ಲವೇ ಅಂದು ಅಗ್ನಿ ಸಾಕ್ಷಿಯಾಗಿ ಹೇಳಿದ ನುಡಿಗಳು ಅಂದೇ ಬೆಂಕಿಗೆ ಆಹುತಿಯಾಗಿ ಹೋದವು ಮಾತನಾಡಿ ನನಗೆ ತಲೆ ಯಾಕೋ ಸುಡತಾ ಇದೆ ಒಂದು ಗ್ಲಾಸ್ ನೀರು ತಂದುಕೊಡು ನನಗೆ ಕೊಡ್ಲಿಕ್ಕೆ ಹ್ಮ್ ಹೋಗು ಹೋಗು ಹೋಗಿ ನಿರ್ಮಲ ಮುಗಿಯಿತು ನಿನ್ನ ಜೀವ ಇದು ಹೊಚ್ಚುತ್ತಿದ್ದಾಳೆ ಈ ಹೋಗಿ ಅದು ಸೀಮೆ ಬಿಡು ಹೋಗಲಿ ಪಾಪಿ ನನ್ನ ಕೈ ಯಾಕು ಇದೆ ಇದೆ ನಡುಗುವುದು ಸ್ವಾಭಾವಿಕ ತಗೋ ಒಂದು ಗುಡ್ಗ ಹಾಕ ಧೈರ್ಯ ಬರ್ತದೆ ಹಾಕ ಹಾಕ ಪುಣ್ಯಾತ್ಮ ಕಂಡಿಡದ ಪುಣ್ಯಾತ್ಮತು ಹೇಳ ಹೆಂಡತಿ ಇದ್ದರೆ ಇಲ್ಲದಿದ್ದರೂ ಸರಿ ಎಂಡ ಇದ್ದರೆ ಮಾತ್ರ ಬಲಿಷ್ಠ A jarinia kate mugi Nirmala Sanat siddhanee narendra yebas varlu kiya to Yao Taiyo be no tsuabi be

ನಾನು ಯಾವ ಅಪರಾಧವನ್ನ ಮಾಡಿರುವುದೆಂದು ನನ್ನ ಬೆಂಗಿಯಲ್ಲಿ ಸುಟ್ಟು ಹಾಕುವಂತ ಪ್ರಯತ್ನವನ್ನ ಮಾಡಿ ನನ್ನನ್ನ ಸುಟ್ಟು ಹಾಕುತ್ತಿರಿ ಸ್ವಾಮಿ ಬೇಡ ಸ್ವಾಮಿ ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು ನನ್ನ ದಾರಿಗೆ ಮುಳ್ಳಾಗಿದ್ದ ಆ ನಿರ್ಮಲೆಯನ್ನು ಶಿವನ ಪಾದಗೆ ಸೇರಿದಳು ನನ್ನ ನಾನು ಜಗನ್ ಮಾತೆ ಜಗನ್ ಮಂಗಲೇ ತಾಯೇ ತಂಡಿನ ದುರ್ಗಾದೇವಿ ತಾಯೇ ಬೇಡ ಸ್ವಾಮಿ ಬೇಡ ಬೇಡ ಸ್ವಾಮಿ ಬೇಡ ನಾನು ಸತ್ತರೆ ನಿಮಗೆ ಸುಖ ಸಿಗುವುದಾದರೆ ನಾನು ನಗು ನಗುತ್ತಾ ಸಾಯುತ್ತೇನೆ ಸ್ವಾಮಿ ಸಾಯುತ್ತೇನೆ ಆದರೆ ಆದರೆ ಈ ರೀತಿಯಾಗಿಯೇ ಬೆಂಕಿ ಹಚ್ಚಿಸಿ ನನ್ನನ್ನು ಸಾಯಿಸಬೇಡಿ ಸ್ವಾಮಿ ಸಾಯಿಸಬೇಡಿ ಬೇಕಾದರೆ ಒಂದು ತೊಟ್ಟು ವಿಷ ಕುಡಿ ಸ್ವಾಮಿ ಒಂದು ತೊಟ್ಟು ವಿಷ ಕುಡಿ ಅದನ್ನೇ ಕುಡಿದು ಸಂತೋಷದಿಂದ ಪ್ರಾಣ ಬಿಡುತ್ತೇನೆ ನಿರ್ಮಲ ವಿಷ ಕೊಟ್ಟು ನಿನ್ನನ್ನು ಸಾಯಿಸಿ ಜೈಲು ನಾನೇನು ಮೂರ್ಖನಲ್ಲ ನಿರ್ಮಲ ಬೆಂಕಿ ಹಚ್ಚಿ ಸಾಯಿಸಿದರೆ ನೀನು ಸ್ಟೋವ್ ಸಿಡಿದು ಸತ್ತೊಳು ಎಂದು ಹೇಳುವುದಕ್ಕಾಗಿಯೇ ಈ ಬಿಸಿ ನೀರನ್ನು ನಮ ಹೇಳಿ ನಿನಗೆ ಸ್ಟೋವ್ ಹಚ್ಚಲು ಪಡಿಸಿದ್ದು ನಿರ್ಮಲಾ ದೇವರನ್ನು ನೆನೆಸಿಕೋ ನೆನೆಸಿಕೋ ಅಯ್ಯೋ ಮುಳ್ಳಾಗಿದ್ದ ಆ ನಿರ್ಮಲೆ ಇಂದು ಶಿವನ ಪಾದಕ್ಕೆ ಸೇರಿದಳು ಇನ್ನು ನಾನು ಮರು ಮದುವೆಯಾಗಲು ಯಾರಾದರೂ ನರೇಂದ್ರ ನಾನು ಹೇಳಿದ್ದೆಲ್ಲ ನಿಜವೆಂದು ಇಲ್ಲ ಈಗ ನಿನಗೆ ದುಃಖದ ದುರ್ದಿನ ಏನು ನಡೆಯುತ್ತೀರಿ ವಜ್ರಕಾಂತ ಹೌದು ನಿಲುಮರೆಗೆ ನಾನು ಕಣ್ಣಿಟ್ಟು ಅವಳನ್ನೇ ಮದುವೆಯಾಗಬೇಕೆಂದು ಪಣಿದ್ದೆ ನಾನು ನನ್ನನ್ನ ನಿರ್ಮಲೆ ಹಾಗೂ ಅವಳ ಅಣ್ಣ ನನ್ನನ್ನು ಅವಮಾನಿಸಿ ನಿನ್ನನ್ನು ಮದುವೆ ಮಾಡಿಕೊಟ್ಟಿದ್ದಕ್ಕಾಗಿ ನಿನ್ನನ್ನು ದುರ್ಚಟ ಹಚ್ಚಿ ಅವಳ ಬಾಳು ಅವಳ ಅಣ್ಣನ ಬಾಳು ದುರಂತಮಯ ಮಾಡಿದಂತೆ ನಾನು ನಿನಗೆ ಕೆಟ್ಟ ಹವ್ಯಾಸ ಹಚ್ಚಿ ಪಾಪ ಒಂದು ಹೆಣ್ಣಿಗೆ ಕೊಲೆ ಮಾಡಿದ ಕೊಲೆ ಪಾದಕ ಈಗ ಹೋಗಿ ಪೊಲೀಸ್ ಕೊಟ್ಟು ನಿನ್ನ ಕಾರಾಗೃಹದ ಕತ್ತಲೆಯ ಕೋಣೆಗೆ ತಳ್ಳದಿದ್ದರೆ ನಿಲ್ಲಿಸುವ ಏನು ನಡೆಯುತ್ತಿರುವ ನಿರ್ಮಲೆ ಪತಿರ ತಳೆ ನಿನ್ನ ಸೇಡಿಗಾಗಿ ಹಾಳಿನ ಹಾಳಂತ ನನ್ನ ಸಂಸಾರವನ್ನೇ ಹಾಳು ಮಾಡಿದೆಯಾ ಚಾಂಡ್ ನಾನು ಬಿಡಲಾರೆ ಏ ಈಗ ನಿನಗೆ ದುಃಖದ ದುರ್ದಿನ ಇಲ್ಲ ಏ ನರೇಂದ್ರ ಗುಡ್ ಬಾಯ್ ಇನ್ನೆಲ್ಲಿರುವನು ಶಶಿಧರ ಯಾವ ವ್ಯಕ್ತಿಯನ್ನು ನಾನು ಪ್ರಾಣ ಸೇತನೆ ಅವನೇ ನನ್ನನ್ನು ಮೋಸ ಮಾಡಿಬಿಟ್ಟ ನಾನೇ ನನ್ನ ಕೈಯಾರ ತನ್ನ ನನ್ನ ಬಾಳನ್ನೇ ಹಾಳು ಮಾಡಿಕೊಂಡ ಶಿಧರ ನಿನ್ನ ತಂಗಿಯನ್ನು ನಾನು ಸೀಮೆ ಎಣ್ಣೆ ಸುರಸು ಅವಳಿಗೆ ಬೆಂಕಿ ಆಶಿಧರ್ ತಂಗಿಯ ಕೈ ಹಿಡಿದ ಎಣ್ಣೆ ನಾನು ಶಶಿಧರಾದರಿ ರಾಕ್ಷಸ ವರದಕ್ಷಿಣೆಗೋಸ್ಕರ ನಿನ್ನನ್ನು ಕೂಡ ಕಾಡಿ ಭಾವ ಏನು ಹೇಳ್ತಾ ಇದ್ದೀರಾ ಬಾವ ವರದಕ್ಷಿಣೆ ಹಣಕ್ಕಾಗಿ ನನ್ನ ತಂಗಿಯನ್ನೇ ಜೀವಂತವಾಗಿ ಸುಟ್ಟು ಬಿಟ್ಟಿಯಾ ಅಯ್ಯೋ ದೇವರೇ ದೇವರೇ ನನ್ನ ಒಬ್ಬ ಒಬ್ಬಳೇ ಒಬ್ಬಳು ತಂಗಿಯನ್ನು ನನ್ನಿಂದ ಯಾ ಭಗವಂತ ಯಾರನ್ನು ನಾನು ನನ್ನ ತಂಗಿಯನ್ನು ಕರೆಯಲಿ ನಿರ್ಮಲ ಅಯ್ಯೋ ದೇವರೇ ಜೈಲಿನಿಂದ ಬಿಡುಗಡೆಯಾಗಿ ನಿನ್ನ ಮುಗಿದು ಮುಖವನ್ನು ನೋಡಬೇಕೆಂದು ಓಡೋಡಿ ಬಂದ ನನಗೆ ಈ ನಿನ್ನ ವಿಕಾರ ಮುಖವನ್ನು ನೋಡಬೇಕಾಯಿತೇ ವರದಕ್ಷಿಣೆ ಹೇಯ ದಾಖಲೆಗೂ ಬಲಿಯಾಗಿ ಬಿಟ್ಟೆಯ ಬಂದೆಯ ಅಣ್ಣ ನಿನ್ನ ಮುಖ ನೋಡುವ ಭಾಗ್ಯ ನಾನು ನಾನು ಕಳೆದುಕೊಂಡಿರುವೆ ಅಣ್ಣ ಕಳೆದುಕೊಂಡಿರುವೆ ಹೆಂಡತಿ ಸತ್ತರೆ ಗಂಡನೇ ಅವಳ ಚಿತೆಗೆ ಬೆಂಕಿ ಹಚ್ಚುವುದು ಶಾಸ್ತ್ರವಿದ್ದರೆ ನಾನು ಜೀವಂತ ಇರುವಾಗಲೇ ನನ್ನ ಕೈ ಹಿಡಿದು ನನಗೆ ಬೆಂಕಿಯನ್ನೇ ಹಚ್ಚಿ ನನ್ನ ಕರ್ತವ್ಯವನ್ನೇ ಮುಗಿಸಿಕೊಂಡಿದ್ದ ಅಣ್ಣ ನಿನ್ನಂತಹ ದೇವ ಮಾನವನ ತಂಗಿಯಾಗಿ ನಿನ್ನಂತಹ ದೇವ ಮಾನವನ ತಂಗಿಯಾಗಿ ಹುಟ್ಟಿದ್ದಕ್ಕೆ ಪಡೆದು ಬಂದದ್ದಲ್ಲ ನಾನು ಅನುಭವಿಸಿರುವ ಇನ್ನು ಮುಂದೆ ಯಾವ ಕಾಲಕ್ಕೂ ಇನ್ನು ಮುಂದೆ ಯಾವ ಕಾಲಕ್ಕೂ ನನಗೆ ಹೆಣ್ಣು ಜನ್ಮ ಕೊಡದಿರಲಿ ಕೇವಲ ಹಿಂದೆಲ್ಲಿಯ ಆಯಾಸ ಅಣ್ಣ ಹಿಂದೆಲ್ಲಿಯ ಆಯಾಸ ಎಲ್ಲ ಆಯಾಸವೂ ಮುಗಿದು ಹೋಗಿದೆ ಅಣ್ಣ ಮುಗಿದು ಹೋಗಿ ನೋಡಪ್ಪ ಚಿಕ್ಕಂದಿನಿಂದ ನೀನು ಮಲ್ಲಿಗೆ ಹೂ ಅಂದರೆ ಬಹಳ ಇಷ್ಟಪಡ್ತೇನೆ ನಿನ್ನಗೆ ಮುಡಿಸಲು ಮಲ್ಲಿಗೆ ಹೂವನ್ನು ತಂದಿರುವ ಅಮ್ಮ ದಯವಿಟ್ಟು ಅಣ್ಣ ಅಣ್ಣ ನೀನು ತಂದಿರುವ ಈ ಮಲ್ಲಿಗೆ ಮುಡಿಯುವ ನಾನು ನಾನು ಬಂದಿಲ್ಲ ಅಣ್ಣ ನೀನು ತಂದಿರುವಂತಹ ಮಲ್ಲಿಗೆ ಹೂವಣ್ಣ ನನ್ನ ಶವಕ್ಕೆ ಹಾಕುವಣ್ಣ

समान ಕೈ ಹಿಡಿದ ಹೆಂಡತಿಯನ್ನು ಜೀವಂತವಾಗಿ ಸುಟ್ಟ ನಿನಗೆ ತಕ್ಕ ಶಿಕ್ಷೆಯಾಗಲೇಬೇಕು ನರೇಂದ್ರ ಮಿಸ್ಟರ್ ನರೇಂದ್ರ ಎಷ್ಟು ದಿನ ನಿನಗೆ ನನ್ನ ತಂಗಿಗೆ ಕೊಡಬಾರದ ಕಷ್ಟ ಕೊಟ್ಟೆ ಆದರೂ ನಾನು ತಂಗಿಯ ಗಂಡನೆಂದು ನನ್ನ ಕ್ಷಮಿಸಿದೆ ಆದರೆ ಇಂದು ನನ್ನ ತಂಗಿಯೇ ನನ್ನಿಂದ ಬಿಟ್ಟು ಹೊರಟು ಹೋದಾಗ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ ನರೇಂದ್ರ ನೀನು ಮಾಡಿದ ಈ ಪಾಪಚಕ್ಕೆ ಪ್ರಾಯಶ್ಚಿತ ಅನುಭವಿಸಿ ನೀನು ಜೀವನ ಪರ್ಯಂತ ನರಕ ಯಾತ್ರೆ ನಿನ್ನನ್ನು ಹೆಂಡತಿಯನ್ನು ಕೈ ಹಿಡಿದು ಸುಟ್ಟು ಹಾಕಿದ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಜೈಲಿಗೆ ನನ್ನ ಹೆಸರು ಮಾಡಬೇಕಾಗಿಲ್ಲ ಶಶಿಧರ್ ನಮಗೆ ಎಲ್ಲಾ ವಿಷಯ ತಿಳಿದಿದೆ ನರೇಂದ್ರ ವರದಕ್ಷಿಣೆ ಆಸೆಗೋಸ್ಕರ ತನ್ನ ಹೆಂಡತಿನೇ ಸುಟ್ಟು ಕೊಂದ ನೀನು ಇದ್ರ ಮೇಲೆ ನಿನ್ಮೇಲೆ ನಿನ್ನ ಗೆಳೆಯನಾದ ಕಂಪ್ಲೇಂಟ್ ವಜ್ರಕಾಂತ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಶವ ಕೂಡ ಇದೆ ಅವರಿಗೆ ಅರೆಸ್ಟ್ ಮಾಡಿ ಹೌದು ಸರ್ ಹೌದು ನನ್ನಂತ ಪಾಪಿಗೆ ಅರೆಸ್ಟ್ ಮಾಡುವುದು ಸರಿಯಾಗಿದೆ ಸಾಹೇಬ್ರೇ ಸರಿಯಾಗಿದೆ ಕಟ್ಟಿಕೊಂಡ ಹೆಂಡತಿಯನ್ನೇ ಹಿಂಸೆ ಕೊಟ್ಟಿ ಚಿತ್ರ ಹಿಂಸೆ ಕೊಟ್ಟಿ ಕೊನೆಗೂ ಅವಳ ಮೈ ಮೇಲೆ ಸೀಮೆ ಎಣ್ಣೆ ಸುರಿಸಿ ಅಗ್ನಿಗತಿ ಮಾಡಿದ ಚಂಡು ನರ ನಾನು ಮಾಡಿರುವಂತ ಈ ಮಹಾಪಾಪಕ್ಕೆ ವರ್ದಿಕ್ಷಣಕ್ಕಾಗಿ ಅದೆಷ್ಟೋ ಹೆಣ್ಣು ಮಕ್ಕಳನ್ನು ಪೀಡಿಸುತ್ತಿರುವ ಹಿಂದಿನ ಕಾಲದಲ್ಲಿ ವರದಕ್ಷಿಣೆ ತೆಗೆದುಕೊಂಡು ಹೆಣ್ಣನ್ನು ಹಿಂಸುತ್ತಿರುವ ಹಿಂಸಿಸುತ್ತಿರುವ ಅದೆಷ್ಟೋ ಗಂಡು ಈ ನನ್ನ ಶಿಕ್ಷೆ ಅವರಿಗೆ ತಿಳಿದಿರಲಿ ಕೊನೆಗೂ ನನ್ನ ಗತಿ ಏನಾಯಿತೆಂದು ಈ ವರ್ದಕ್ಷಿಣೆ ತೆಗೆದುಕೊಳ್ಳುವ ಗಂಡೆಗರಿಗೆ ತಿಳಿದುಕೊಂಡಲಿ ಸ Davetimden dönmen ತೋರಿ ಮನಸಿನಲ್ಲಿರುವ ಎಲ್ಲ ಮೂವನು ಹಿಂಗಿ ಸಶಿದರ ತಂಗಿನ ಅಂತ್ಯ ಸಂಸ್ಕಾರ ಮಾಡು ಕೊನೆದಾಗಿ ಕೊನೆದಾಗಿ ನಾನು ಕೂಡ ನಿನ್ನಲ್ಲಿ ಮಾಡುವಂತ ವಿನಂತಿ ಇದೆ ಅದೇ ನಿನ್ನ ತಂಗಿ ನಿರ್ಮಲೆಯನ್ನು ನೀನು ನಿನ್ನ ಕೈಯಿಂದಲೇ સૌ ಸಂಸ್ಕಾರ ಮಾಡಿಬಿಡು ಸಶಿದರ સૌ ಸಂಸ್ಕಾರ ಮಾಡಿ ಏನು ಮಾಡಲು ಹೋಗಿ oh yeah